Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮಂಥ ದೇವರು ಯಾರಿದ್ದಾರೆ? ತಮ್ಮ ಸ್ವಂತ ಜನರಲ್ಲಿ ಅಳಿದುಳಿದವರ ಅಪರಾಧಗಳನ್ನು ಲೆಕ್ಕಿಸದೆ ಅವರ ದ್ರೋಹಗಳನ್ನು ಕ್ಷಮಿಸುವಂಥ ದೇವರು ಯಾರಿದ್ದಾರೆ? ನೀವು ನಿತ್ಯಕ್ಕೂ ಕೋಪಿಷ್ಠರಾಗಿರದೆ ಕರುಣೆ ತೋರಿಸೋದ್ರಲ್ಲೇ ಸಂತುಷ್ಟರಾಗಿರುವಿರಿ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ತಂದೆಯ ಅಪಾರ ಪ್ರೀತಿಯನ್ನು, ಪ್ರೀತಿ, ದಯೆ, ಕರುಣೆ ಇಂಥ ಸ್ವಭಾವಗಳಿಂದ ತುಂಬಿ ತುಳುಕುವ ಹೃದಯವನ್ನು ನಾವು ಧ್ಯಾನಿಸಬಹುದು. ಇಲ್ಲಿ ದುಂದುಗಾರ ಮಗನ ಸಾಮತಿಯೊಂದಿಗೆ ಯೇಸು ಸ್ವಾಮಿ ವಿವರಿಸುತ್ತಾರೆ. ಒಬ್ಬ ತಂದೆಗೆ ಇಬ್ಬರು ಮಕ್ಕಳಿದ್ದರು. ಕಿರಿಯ ಮಗ ತಂದೆಯೊಂದಿಗೆ ಆಸ್ತಿಯ ಪಾಲು ಕೇಳಿದಾಗ ತಂದೆ ಇಬ್ಬರಿಗೂ ಆಸ್ತಿ ಪಾಲು ಕೊಟ್ಟರು. ಕಿರಿಯ ಮಗ ತನಗೆ ಆಸ್ತಿ ಸಿಕ್ಕಾಗ ತನ್ನ ತಂದೆಯ ಪ್ರೀತಿಯನ್ನು, ಒಳ್ಳೆಯತನವನ್ನು ಮರೆತು ತನ್ನ ತಂದೆಯನ್ನು ತೊರೆದು ದೂರದ ಊರಿಗೆ ತನ್ನ ಹಣದ ಮೇಲೆ ಆತ ಭರವಸೆ ಇಟ್ಟು ಹೋದ. ಇಲ್ಲಿ ಶರೀರ ಸುಖದಲ್ಲಿ ಎಂಟರ್ಟೈನ್ಮೆಂಟ್, ಫ್ರೆಂಡ್ಸ್, ಪಾರ್ಟಿ, ವ್ಯಭಿಚಾರ ಈ ರೀತಿಯಲ್ಲಿ ವಿಶ್ವಾಸದ್ರೋಹದ ಪಾಪದ ಜೀವಿತ ಆತ ನಡೆಸಿದ. ಆದರೆ ಲೋಕದ ಸುಖ ಭೋಗ ಅಳಿದು ಹೋಗುತ್ತೆ ಎಂಬಂತೆ ಭೀಕರ ಕ್ಷಾಮ ಬಂದಾಗ ಆತ ನಿರ್ಗತಿಕನಾಗಿ ಅಲ್ಲಿನ ಆ ಊರಿನ ನಿವಾಸಿಯ ಮನೆಯಲ್ಲಿದ್ದ ಹಂದಿಗಳನ್ನು ಮೇಯಿಸುವ ಕಾರ್ಯ ಮಾಡಿದ. ಹಂದಿಗಳಿಗೆ ಹಾಕಿದ ಊಟ ಸಹ ಆತನಿಗೆ ಹಸಿವು ನೀಗಿಸಲು ಸಿಗಲಿಲ್ಲ. ಪ್ರಿಯರೇ, ಲೋಕದ ಐಶ್ವರ್ಯ ಸುಖ ಕ್ಷಣಿಕವಾಗಿದೆ, ಆದರೆ ತಂದೆಯ ಪ್ರೀತಿ ಕರುಣೆ ಶಾಶ್ವತವಾಗಿದೆ. ಸ್ವರ್ಗದ ತಂದೆಯ ಪ್ರೀತಿ ದಯೆಯ ಶಕ್ತಿ ಪಾಪದ ದಬ್ಬಾಳಿಕೆಗಿಂತ ಉನ್ನತವಾದುದು, ಶ್ರೇಷ್ಠವಾದುದು. ಅದು ಪಾಪಿ ಮನುಷ್ಯನಲ್ಲಿ ಮಾನಸಾಂತರ ಉಂಟು ಮಾಡುತ್ತೆ, ಹೃದಯ ಪರಿವರ್ತನೆ ತರುತ್ತದೆ, ಪಶ್ಚಾತ್ತಾಪವನ್ನು ತರುತ್ತದೆ ಎಂದು ಈ ದುಂದುಕಾರ ಮಗನ ಒಂದು ಸಾಮರ್ಥ್ಯದಲ್ಲಿ ನಾವು ನೋಡ್ತೇವೆ. ಆತ ದೀನ ಪರಿಸ್ಥಿತಿಯಲ್ಲಿ ಕೂಡ ಆತನಿಗೆ ತಂದೆಯ ಪ್ರೀತಿಯ ನೆನಪು ಆಕರ್ಷಿಸಿತು. ಪಶ್ಚಾತ್ತಾಪದ ದೀನ ಮನದೊಂದಿಗೆ ಆತ ತಂದೆಯ ಬಳಿಗೆ ಹಿಂದಿರುಗಿದ. ತನ್ನ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆಯಾಚಿಸಲು ಆತ ಮುಂದಾದಾಗ ಆತ ತಂದೆಯ ಆ ಪಾಪಿಯನ್ನು ನೀತೀಕರಿಸುವ, ಪಾಪದ ಗುಲಾಮನನ್ನು ಕ್ಷಮಿಸಿ ನೀತಿಯ ಮಗನಾಗಿಸುವ ಉನ್ನತ ಶ್ರೇಷ್ಠ ತಂದೆಯ ಸ್ವಭಾವ, ತಂದೆಯ ಕಾರ್ಯವನ್ನು ಇಲ್ಲಿ ನಾವು ನೋಡ್ತೇವೆ. ಪಾಪಿಯನ್ನು ಪ್ರೀತಿಸುವ, ಪಾಪವನ್ನು ದ್ವೇಷಿಸುವ ದೇವರು ಅವರಾಗಿದ್ದರೂ ಸಹ ಪ್ರಿಯರೇ, ಯಾರು ಅವರಲ್ಲಿ ವಿಶ್ವಾಸ ಇಡುತ್ತಾರೋ, ತಾವು ಕಳುಹಿಸಿಕೊಟ್ಟ ಏಕೈಕ ಪುತ್ರನಾದ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡುವ ಒಂದು ಪಾಪಿಗೆ ಸ್ವರ್ಗದ ಉನ್ನತ ಸ್ಥಾನ, ಮಗನ ಸ್ಥಾನ, ನೀತಿಯ ನಿಲುವಂಗಿ ಧರಿಸಿ ಎಲ್ಲ ಆಧ್ಯಾತ್ಮಿಕ ಆಶೀರ್ವಾದಗಳನ್ನು ತುಂಬಿಸಿ ಶ್ರೇಷ್ಠ ವರವಾದ ಪವಿತ್ರಾತ್ಮರನ್ನು ಕೊಟ್ಟು ದೇವರು ಆನಂದಿಸುವ ಆ ಒಂದು ಕಾರ್ಯವನ್ನು ನಾವು ನೋಡ್ತೇವೆ. ತಂದೆಯಾದ ದೇವರು ಆ ಮಗನಲ್ಲಿ ಆನಂದಿಸುತ್ತಾರೆ.
ಪ್ರಿಯರೇ, ಇಲ್ಲಿ ಹಿರಿಯ ಮಗನ ಬಗ್ಗೆ ನಾವು ಧ್ಯಾನಿಸೋದಾದರೆ, ಹಿರಿಯ ಮಗ ತಂದೆಯೊಂದಿಗೆ ಮನೆಯಲ್ಲೇ ಇದ್ದ. ಆದರೆ ಆತ ಅಸೂಯೆ ಪಟ್ಟ, ತನ್ನ ಸಹೋದರನ ಕುರಿತಾಗಿ ಅಸೂಯೆ ಪಟ್ಟ. ತಂದೆಯ ಅನ್ಯೋನ್ಯತೆಯಲ್ಲಿ ಆತ ಜೀವಿಸಲಿಲ್ಲ. ತಂದೆಯ ಹೃದಯ ಆತನಿಗೆ ತಿಳಿದಿರಲಿಲ್ಲ. ತಂದೆಯ ಪ್ರೀತಿ ಕರುಣೆ ತುಂಬಿದ ಹೃದಯವನ್ನು ಆತ ಅರ್ಥೈಸಲಿಲ್ಲ. ಮಗನಾಗಿದ್ದರೂ ಕೂಡ ಆತ ಆ ಮನೆಯಲ್ಲಿ ಗುಲಾಮನಂತೆ ಸತ್ಯದ ಅರಿವಿಲ್ಲದೆ ಸ್ವನೀತಿವಂತಿಕೆಯಲ್ಲಿ ಜೀವಿಸಿದ. ಆನಂದದಲ್ಲಿ ಬದುಕುವ ಅವಕಾಶ ಇದ್ದರೂ ಕೂಡ ಆತ ಕಂಪ್ಲೇಂಟ್ ಹೇಳುವ ಒಂದು ಅತೃಪ್ತಿಯ ಜೀವಿತವನ್ನು ಜೀವಿಸಿದ. ಪ್ರಿಯರೇ, ನಾವು ಸಹ ಕೆಲವೊಮ್ಮೆ ಆ ಹಿರಿಯ ಮಗನಂತೆ ದೇವರು ನಮ್ಮ ದೇವರು, ನಾವು ಕ್ರೈಸ್ತರು ಈ ರೀತಿ ನಾವು ಹೇಳ್ತೇವೆ. ಆದರೆ ತಂದೆಯೊಂದಿಗೆ ಅನ್ಯೋನ್ಯವಾಗಿರದಿದ್ದರೆ, ತಂದೆಯ ಹೃದಯ ನಮಗೆ ತಿಳಿಯದೆ ಹೋದರೆ, ತಂದೆಯ ಸ್ವಭಾವಗಳ ಗ್ರಹಿಕೆ ನಮಗೆ ಆಗದೆ ಹೋದರೆ, ನಾವು ಕೂಡ ಒಂದು ಅತೃಪ್ತಿಯ ಅಥವಾ ಕಂಪ್ಲೇಂಟ್ ಹೇಳುವ ಜೀವನವನ್ನು ಜೀವಿಸಿ ನಮ್ಮ ಜೀವಿತವನ್ನು ವ್ಯರ್ಥವಾಗಿಸುತ್ತೇವೆ. ಆಮೇನ್. Praise the Lord.